ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ 10 ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ತಮದ ಸಂಧ್ಯೆಯನ್ನು ಕುರಿತಾದರೂ ಒತ್ತಿ ಹೇಳಲಾಗಿದೆ, ಆದರೆ ಆ ಶಕ್ತಿಯ ಉಪಯೋಗವನ್ನು ಬೇರೆ ವಿಧದಲ್ಲಿ ಮಾಡಲಾಗಿದೆ. ಸೂರ್ಯನ ಕಿರಣಗಳು ಆ ಕಾಲದಲ್ಲಿ ನೇರವಾಗಿ ಬೀಳುವುದರಿಂದ ಹೆಚ್ಚು ಉಷ್ಣತೆಯನ್ನು ಹುಟ್ಟಿಸುವವು. ಈ ಉಷ್ಣತೆಯಾದರೂ ಪ್ರತಿಯೊಂದು ಪದಾರ್ಥದ ಮೂಲವಾದ ನಿಸರ್ಗದಿಂದಲೇ ಬಂದುದು. ಈಗ ನಾವು ಬಾಹ್ಯ ಉಷ್ಣತೆಯ ದ್ವಾರ ಮೂಲಶಕ್ತಿಯ ಸಮೀಪಕ್ಕೆ ಹೋಗುತ್ತೇವೆ. ಈ ಕ್ರಿಯೆಯು ಉಷ್ಣತೆ ಶಾಂತವಾಗುವವರೆಗೂ ನಡೆಯುವುದು. ಈ ಪ್ರಕಾರ ನಾವು ಇದರಿಂದ ತುಂಬ ಲಾಭ ಪಡೆದು ಅದರ ಅತ್ಯಂತ ಸಾಮೀಪ್ಯವನ್ನು ಹೊಂದಿದೆವು. ಈಗ ನಾವು ಕ್ರಮೇಣ ಅದರ ಸಮೀಪದಲ್ಲಿರುವ, ಆದರೂ ಅದನ್ನು ಸ್ವಲ್ಪ ಬಿಟ್ಟು ಇರುವ ಸ್ಥಿತಿಯ ಅನುಭವ ಪಡೆಯುವ ಕಾಲ ಬಂದಂತಾಯಿತು. ಇನ್ನೂ ನಾವು ಅದರ ತೀರಾ ಹತ್ತಿರ ಹೋಗುವ ಕಾಲ ಬಂದಿತು. ಈ ಕ್ರಿಯೆಯು ನಾವು ಅದರಲ್ಲಿ ಪ್ರವೇಶಿಸಲು ಸಹಾಯ ಮಾಡಿತು. ಆದ್ದರಿಂದಲೇ ಮಹಾತ್ಮರು ಮಧ್ಯಾಹ್ನ ಸಂಧ್ಯೆಯನ್ನು ಕುರಿತು ಹೇಳಿದ್ದಾರೆ. ಕಾರಣವಿಷ್ಟೇ, ಸೂರ್ಯನ ಕಿರಣಗಳು ಪರಿಣಾಮ ಮಾಡುತ್ತಾ ಮಾಡುತ್ತಾ ಯಾವ ಸ್ಥಳದಿಂದ ಬಂದವೋ ಹಾಗೂ ಯಾವುದು ಅನಂತರದ ಸ್ಥಿತಿ ಇದೆಯೋ ಆ ಭಾಗದೊಂದಿಗೆ ತಮ್ಮ ಸಂಬಂಧವನ್ನು ಸ್ಥಾಪಿಸುವವು. ಈ ಕಿರಣಗಳು ಮಧ್ಯಾಹ್ನದಲ್ಲಿ ನೇರವಾಗಿ ಬೀಳುವವು. ಆದುದರಿಂದ ಅವು ನಮಗೆ ಸಮೀಪತರವಾಗಿ ಅವುಗಳ ಪರಿಣಾಮವು ನೇರವಾಗಿ ನಮ್ಮ ಮೇಲೆ ಉಂಟಾಗುವುದು. ಸೂರ್ಯನಿಂದ ಬಂದ ಉಷ್ಣತೆಯು ನಿಜವಾಗಿ ಕಣಗಳ ಉಷ್ಣತೆ. ಈಗ ನಾವು ಮಧ್ಯಾಹ್ನ ಕುಳಿತುಕೊಂಡು ಧ್ಯಾನ ಮಾಡ ಹತ್ತಿದರೆ ಅದು ನಮಗೆ ತಿಳಿಯದಂತೆ ಮೂಲ ಗುರಿಯ ಕಡೆಗೆ ಎಳೆಯುವುದು. ನಾವು ಕೆಲವೊಂದು ಸಲ ಪ್ರಮೇಯ ಬಿಡಿಸಲು ಉತ್ತರವನ್ನು ಮೊದಲೇ ಕಲ್ಪಿಸಿಕೊಳ್ಳುವೆವು. ಅದರಂತೆಯೇ ಮಾನವ ಜೀವನದ ಸಮಸ್ಯೆಯನ್ನು ಬಿಡಿಸಲು ನಾವು ಆ ಮೂಲ ವಸ್ತುವನ್ನು ಮೊದಲೇ ಕಲ್ಪಿಸಿಕೊಳ್ಳಬೇಕಾಗುವುದು. ಅದರ ಚಿತ್ರವು ನಮ್ಮ ಕಲ್ಪನೆಯಲ್ಲಿ ಎಷ್ಟೇ ಅಸ್ಪಷ್ಟವಾಗಿದ್ದರೂ ಚಿಂತೆಯಿಲ್ಲ. ಏಕೆಂದರೆ ಯಾವುದಾದರೊಂದು ಅವಸ್ಥೆಯ ಶಿಖರವನ್ನು ಮುಟ್ಟಿದಾಗ ನಮಗೆ ಅದರ ಹಿಂದಿನ ಸ್ಥಿತಿಯ ಬೋಧವಿರುವುದಿಲ್ಲ. ಆದುದರಿಂದ ಆ ಅಂತಿಮ ಪ್ರಖರತೆಯಿಂದ ನಾವು ಕೆಲಸ ತೆಗೆದುಕೊಂಡೆವು. ಕಣಗಳ ಭೌತಿಕವು ಉಷ್ಣತೆಯಾದರೂ ಆಗ ಹೆಚ್ಚಾಗಿರುವುದರಿಂದ ಮಧ್ಯಾಹ್ನದ ಸಂಧ್ಯೋಪಾಸನೆಯನ್ನು ನಮ್ಮಲ್ಲಿ ಅನಿವಾರ್ಯವೆಂದು ಎಣಿಸಿಲ್ಲ.
ಮಧ್ಯಾಹ್ನದ ಸಂಧೆ ಮುಗಿಯುತ್ತಾ ಮುಗಿಯುತ್ತಾ ಮತ್ತೆ ಸಾಯಂಕಾಲ ಬರುವುದು. ಆಗ ಉಷ್ಣತೆ ತಕ್ಕ ಮಟ್ಟಿಗೆ ಶಾಂತವಾಗಿರುವುದು. ಆಗ ನೀವು ಶೈತ್ಯದ ಸಮೀಪವಿರುವಿರು. ಕಾಲ ಕಳೆದಂತೆಲ್ಲ ಅದಕ್ಕೆ ತೀರಾ ಸಮೀಪವಾಗುವಿರಿ. ಕಟ್ಟಕಡೆಗೆ ನಾವು ಅದರ ಸಮೀಪತಮ ಬಿಂದುವನ್ನು ತಲುಪುವೆವು. ಇದು ಪ್ರಾತಃ ಕಾಲವಿದ್ದಿತು. ಆಗ ಸೂರ್ಯನ ಉಷ್ಣತೆ ಇನ್ನೂ ಕಾಲಿಟ್ಟಿರಲಿಲ್ಲ. ಇದು ವೈಜ್ಞಾನಿಕ ವಿಷಯವಾಗಿದ್ದು ಅದೇ ರೀತಿಯಲ್ಲಿ ಉಷ್ಣತೆ ಶೈತ್ಯಗಳಿಗನುಸಾರವಾಗಿ ಕಾಲ ವಿಭಾಗ ಮಾಡಲಾಗಿದೆ. ಇಲ್ಲಿ ಒಂದೇ ಪ್ರಶ್ನೆ ಏಳುವುದು, ಸತ್ ಮತ್ತು ತಮಗಳ ವೇಳೆಯಲ್ಲಿಯೇ ಸಂಧ್ಯೆಯನ್ನು ವಿಧಿಸಲಾಗಿದ್ದು ರಜದ ಕಾಲದಲ್ಲಿ ಏಕೆ ವಿಧಿಸಲಾಗಿಲ್ಲ? ಬಹುಶಃ ನಿಮಗೆ ಅನುಪಾತಗಳ ವಿಲೋಮ ಇನ್ವರ್ಟೆಂಡೋದ ಪರಿಚಯವಿದೆ. ಎರಡೂ ತುದಿಗಳನ್ನು ಅರ್ಥಾತ್ ಮೊದಲು ಮತ್ತು ಕೊನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಆರಂಭವು ಸತ್, ಕೊನೆಯು ತಮ. ಇದನ್ನು ವಿಲೋಮಗೊಳಿಸಿರಿ. ಆರಂಭವು ಕೊನೆಯಾಗುವುದು, ಕೊನೆಯು ಆರಂಭವಾಗುವುದು. ಮಧ್ಯದಲ್ಲಿರುವುದು ಏನೂ ಅಲ್ಲ. ಇವೆರಡನ್ನೂ ಕೂಡಿಸಿರುವ ಒಂದು ಕಾಲ್ಪನಿಕ ರೇಖೆ ಮಾತ್ರ. ಇಲ್ಲಿ ಬಾಬೂಜಿ ಮಹಾರಾಜರು ಮಧ್ಯಾಹ್ನದ ಸಮಯದ ತಮದ ಸಂಧ್ಯೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಸಂಧ್ಯೆ ಒಳಗೂ ಕೂಡ ಸಂಧ್ಯೋಪಾಸನೆಯನ್ನು ಮಾಡ್ಬೋದು. ಆದರೆ ಆ ಸಂಧ್ಯೆಯಲ್ಲಿ ಉಂಟಾಗುವಂತಹ ಶಕ್ತಿಯನ್ನು ಉಪಯೋಗ ಏನಿದೆ ಅಲ್ಲ, ಅದು ಬೇರೆ ವಿಧದೊಳಗೆ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಸೂರ್ಯನ ಕಿರಣಗಳು ಆ ಕಾಲದೊಳಗೆ ನೇರವಾಗಿ ಬೀಳ್ತವೆ, ಹೆಚ್ಚು ಉಷ್ಣತೆ ಇರುತ್ತೆ. ಆ ಉಷ್ಣತೆಯ ಎದುರು ಕೂಡ ಏನಂದರೆ ಪ್ರತಿಯೊಂದು ಪದಾರ್ಥದ ಒಂದು ಮೂಲವಾದಂಥ ನಿಸರ್ಗದಿಂದಲೇ ಬಂದಿರುವಂಥದ್ದು. ಸೂರ್ಯನಿಗೆ ಉಷ್ಣತೆ ಎಲ್ಲಿಂದ ಬಂದಿರೋದು? ಆ ಒಂದು ಕೇಂದ್ರದಿಂದಲೇ ಬಂದಿರುವಂಥದ್ದು. ಈಗ ನಾವು ಬಾಹ್ಯ ಉಷ್ಣತೆ ದ್ವಾರ ಮೂಲಶಕ್ತಿಯ ಸಮೀಪಕ್ಕೆ ಹೋಗ್ತೇವೆ. ಯಾವುದು ಬಾಹ್ಯ ಉಷ್ಣತೆ? ಸೂರ್ಯನಿಂದ ಬರುವಂತಹ ಉಷ್ಣತೆ ಬಂದ್ಬಿಟ್ಟು ಬಾಹ್ಯವಾದಂತಹ ಭೌತಿಕವಾದಂತಹ ಉಷ್ಣತೆ ಅದು. ಆದ್ದರಿಂದ ನಾವು ಮೂಲಶಕ್ತಿಯ ಒಂದು ಉಷ್ಣತೆ ಕಡೆಗೆ, ಆ ಮೂಲಶಕ್ತಿಯ ಸಮೀಪಕ್ಕೆ ನಾವು ಹೋಗ್ತೇವೆ. ಈ ಕ್ರಿಯೆ ಏನಿದೆ ಅಲ್ಲ, ಉಷ್ಣತೆ ಶಾಂತ ಆಗೋವರೆಗೂ ನಡೀತಾನೇ ಇರುತ್ತೆ. ಈ ಪ್ರಕಾರ ಏನಂದರೆ ನಾವು ಇದರಿಂದ ಬಹಳ ಲಾಭ ಪಡೆದು ಅದರ ಒಂದು ಅತ್ಯಂತ ಸಮೀಪಕ್ಕೆ ನಾವು ಹೋಗ್ತೇವೆ. ಅಂದರೆ ಆ ಮೂಲ ವಸ್ತುವಿನ ಸಮೀಪಕ್ಕೆ ಹೋಗ್ತೇವೆ. ಯಾಕೆ ಅಂದರೆ ಆ ಭೌತಿಕವಾದಂತಹ ಸೂರ್ಯನ ಕಿರಣಗಳು ಹಾಗೂ ಆ ಮೂಲ ಶಕ್ತಿಯಿಂದ ಬಂದಿರುವಂತಹ ಆ ಒಂದು ಉಷ್ಣತೆಯ ಕಿರಣಗಳು ಸಂಬಂಧಪಟ್ಟಿರುವಂಥದ್ದಾಗಿರ್ತದೆ. ಅದಕ್ಕೆ ನಾವು ಕ್ರಮೇಣ ಅದರ ಸಮೀಪದಲ್ಲಿದ್ದು ಆದರೂ ಅದನ್ನು ಸ್ವಲ್ಪ ಬಿಟ್ಟಿರುವಂತಹ ಸ್ಥಿತಿಯ ಒಂದು ಅನುಭವವನ್ನು ಪಡೆಯುವಂಥ ಕಾಲ ಬಂದಂತಾಗತ್ತೆ ನಮಗೆ. ಇನ್ನು ನಾವು ಅದಕ್ಕೆ ತೀರಾ ಹತ್ತಿರ ಹೋಗೋ ಕಾಲ ಕೂಡ ಬರುತ್ತೆ. ಈ ಕ್ರಿಯೆ ಏನಿದೆ ಅಲ್ಲ, ನಾವು ಅದರೊಳಗೆ ಪ್ರವೇಶಿಸಲಿಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಎದರಲ್ಲಿ ಪ್ರವೇಶಿಸಲಿಕ್ಕೆ? ಆ ಮೂಲ ಸ್ಥಿತಿಯಲ್ಲಿ ಪ್ರವೇಶಿಸಲಿಕ್ಕೆ. ಎಲ್ಲ ಮಾಡ್ತಾ ಇರೋದು, ಈ ಸಂಧ್ಯೋಪಾಸನೆ ಎಲ್ಲ ಮಾಡ್ತಾ ಇರೋದು ನಾವು ಆ ಮೂಲ ಸ್ಥಿತಿಯಲ್ಲಿ ಜೀವಿಸಲಿಕ್ಕೆ, ಇರಲಿಕ್ಕೆ, ನಮ್ಮ ಒಂದು ನಿಜವಾದಂತಹ ಸ್ಥಿತಿ ಏನಿದೆಯಲ್ಲ ಸತ್ಯಸ್ಥಿತಿ, ಅದರಲ್ಲಿ ನಾವು ಲಯ ಹೊಂದಲಿಕ್ಕೆ ಇದೆಲ್ಲ ಮಾಡ್ತಾ ಇರೋದು. ಆದ್ದರಿಂದ ಮಹಾತ್ಮರು ಏನು ಹೇಳಿದ್ದಾರೆ, ಮಧ್ಯಾಹ್ನದ ಸಂಧ್ಯೆಯನ್ನು ಕುರಿತು ಕೂಡ ಹೇಳಿದ್ದಾರೆ. ಅಂದರೆ ಆ ಮಧ್ಯಾಹ್ನದ ಹೊತ್ತು ಕೂಡ ಸಂಧ್ಯೋಪಾಸನೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ. ಯಾಕಪ್ಪ ಹೇಳಿದ್ದಾರೆ ಅಂದರೆ, ಸೂರ್ಯನ ಕಿರಣಗಳು ಆ ಸಮಯದಲ್ಲಿ ಬಹಳ ಹೆಚ್ಚಿನ ಪರಿಣಾಮ ಮಾಡ್ತಾ ಮಾಡ್ತಾ ಯಾವ ಸ್ಥಳದಿಂದ ಬರ್ತಾ ಇದೆ ಮತ್ತು ಅದು ಯಾವುದು ಅನಂತರದ ಸ್ಥಿತಿ ಇದೆಯೋ, ಅಂದರೆ ಮೂಲದ ಒಂದು ಉಷ್ಣತೆ ಏನಾಗಿದೆ ಸೂರ್ಯನ ಮೇಲೇನೂ ಬೀಳ್ತಾ ಇದೆ. ಆ ಸೂರ್ಯನ ಉಷ್ಣತೆ ಮತ್ತೆ ನಮ್ಮ ಮೇಲೆ ನೇರವಾಗಿ ಬೀಳ್ತಾ ಇದೆ. ಅಂದರೆ ಅದು ಮೂಲಕ್ಕೆ ಸಂಬಂಧಿಸಿರುವಂಥದ್ದಾಗಿದೆ. ಆ ಒಂದು ಪರಿಣಾಮದಿಂದ ಏನಾಗ್ತದೆ, ನಮಗೆ ಸಮೀಪಿತವಾಗಿರುವಂತಹ ಅವುಗಳ ಒಂದು ನೇರವಾಗಿರುವಂತಹ ಕಿರಣಗಳಿಂದ ನಮಗೆ ಆ ಮೂಲದ ಸ್ಥಿತಿಗೆ ಸಂಬಂಧ ಏರ್ಪಾಟಾಗತ್ತೆ. ನಾವು ಧ್ಯಾನ ಮಾಡ್ತಾ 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 ಆ ಮೂಲ ಸ್ಥಿತಿಗೆ ನಾವು ಅಂಟಿಕೊಂಡು ಬಿಡ್ತೇವೆ, ಅಂದರೆ ಕನೆಕ್ಟ್ ಆಗಿಬಿಡ್ತೇವೆ. ಸೂರ್ಯನಿಂದ ಬಂದಿರುವಂಥ ಉಷ್ಣತೆ ನಿಜವಾದಂತಹ ಕಣಗಳ ಒಂದು ಉಷ್ಣತೆಯೇ. ಅಂದರೆ ಆ ಮೂಲದಿಂದ ಬಂದಿರುವಂತಹ ಉಷ್ಣತೆ ಸೂರ್ಯನಿಗೆ ಎಲ್ಲಿಂದ ಬರುತ್ತೆ ಉಷ್ಣತೆ? ಆ ಮೂಲದಿಂದನೇ, ಆ ಕೇಂದ್ರದಿಂದನೇ ಬಂದಿರುವಂಥದ್ದು. ಆ ಉಷ್ಣತೆ ಭೌತಿಕವಾಗಿರುವಂಥ ಉಷ್ಣತೆ ಮತ್ತು ತಿರ್ಗ ನಮ್ಮ ಮೇಲೆ ಬಂದಿರುವಂಥದ್ದು. ಕಾರಣ, ನಾವು ಕೆಲವೊಂದು ಸಲ ಪ್ರಮೇಯ ಬಿಡಿಸ್ಲಿಕ್ಕೆ ಏನು ಮಾಡ್ತೇವೆ, ಉತ್ತರವನ್ನು ಮೊದಲೇ ಕಲ್ಪಿಸ್ಕೊಳ್ತೇವೆ ಅಲ್ವಾ? A plus B is equals to 0 ಅಂತೇವೆ, ಇಲ್ಲ A plus B is equals to 10 ಅಂತೇವೆ, A plus B is equals to ಯಾವುದೋ ಒಂದು ಸಂಖ್ಯೆ ಕೊಡ್ತೇವೆ. ಅದಕ್ಕೆ ಕೊಟ್ಟು ಈ ಎ ಏನು ಬಿ ಏನು ಅನ್ನೋದನ್ನು ಬಿಡಿಸ್ಕೊಳ್ತೇವೆ ನಾವು ಅಲ್ವಾ? ಹಾಗೆ ನಾವು ಭಗವಂತನ ಬಗ್ಗೆ ನಮಗೆ ಯಾವ ಒಂದು ಕಲ್ಪನೆ ಇಲ್ಲದೇ ಇದ್ದರೂ ಕೂಡ ಏನನ್ನೋ ಒಂದು ಕಲ್ಪಿಸ್ಕೊಳ್ತೇವೆ. ಆ ಮೂಲ ವಸ್ತುವನ್ನು ಮೊದಲೇ ಕಲ್ಪಿಸ್ಕೊಂಡ್ಬಿಡ್ತೇವೆ. ಅದರ ಚಿತ್ರ ನಮ್ಮ ಕಲ್ಪನೆಯೊಳಗೆ ಎಷ್ಟೇ ಅಸ್ಪಷ್ಟವಾಗಿದ್ದರೂ ಕೂಡ ಈಗಲೂ ಭಗವಂತ ಅಂದ ಕೂಡಲೇ ಯಾರಿಗೇನು ಸ್ಪಷ್ಟತೆ ಇದೆಯಾ? ಇಲ್ಲ, ಅದು ಅಸ್ಪಷ್ಟವಾಗೇ ಇದೆ. ಅದನ್ನು ಕಲ್ಪಿಸ್ಕೊಂಡಿದ್ದೀವಿ ನಾವು. ಅದನ್ನು ನಮ್ಮೊಂದು ಕಲ್ಪನೆಗೂ ಮೀರಿರುವಂಥದ್ದನ್ನು ಕಲ್ಪನೆಯಲ್ಲಿ ತಂದ್ಕೊಂಡಿದ್ದೀವಿ. ಯಾಕೆಂದರೆ ಯಾವುದಾದ್ರೂ ಒಂದು ಅವಸ್ಥೆ ಶಿಖರವನ್ನು ಮುಟ್ಟಿದಾಗ ನಮಗೆ ಅದರ ಹಿಂದಿನ ಸ್ಥಿತಿ ಬೋಧ ಇರುವುದೇ ಇಲ್ಲ. ಅಂದರೆ ಭಗವಂತನನ್ನು ಯಾವಾಗ ತಲುಪಿದೀವೋ, ಆ ಸ್ಥಿತಿಯನ್ನು ತಲುಪಿದೀವೋ, ಉಳ್ಕಿದ್ದು ಯಾವುದ್ರದ್ದು ಅರಿವಿರುವುದಿಲ್ಲ. ಅದಕ್ಕೆ ಇವಾಗ ಕಲ್ಪನೆ ಮಾಡಬೇಕಷ್ಟೆ ನಾವು. ಈಗ ಕಲ್ಪನೆ ಮಾಡಬೇಕು. ಯಾವಾಗ ಅಲ್ಲಿ ಮುಟ್ತೀವೋ ಅದರ ಅರಿವಿರುವುದಿಲ್ಲ ಹಿಂದ್ಗಡೆ ಅದರದ್ದು. ಅದರಿಂದ ಆ ಅಂತಿಮ ಒಂದು ಪ್ರಕೃತಿಯಿಂದ ನಾವು ಕೆಲಸ ತೆಗೆದುಕೊಂಡಿವಿ.
ಹಾಗೆ ಕಣಗಳ ಒಂದು ಭೌತಿಕ ಉಷ್ಣತೆ ಆದರೂ ಆಗ ಹೆಚ್ಚಾಗಿರೋದ್ರಿಂದ ಮಧ್ಯಾಹ್ನ ಸಂಧ್ಯೋಪಾಸನೆಯನ್ನು ನಮ್ಮಲ್ಲಿ ಅನಿವಾರ್ಯ ಅಂಥೇಳಿ ಎಣಿಸಲಿಲ್ಲ. ಯಾಕೆಂದರೆ ಭೌತಿಕವಾದಂಥ ಕಣಗಳಿಂದ ಬರುವಂಥದ್ದು ಅಂತಂದರೆ ಆ ಮೂಲದಿಂದ ಬರುವಂಥ ಉಷ್ಣತೆಗಿಂತಲೂ ಆ ಭೌತಿಕ ಉಷ್ಣತೆ ಬಹಳ ಹೆಚ್ಚಾಗಿರುತ್ತೆ, ಸೂರ್ಯನಿಂದ ಬರುವಂಥದ್ದು ಬಹಳ ತೀವ್ರವಾಗಿರುತ್ತೆ. ಅದಕ್ಕೋಸ್ಕರ ಸಹಜ ಮಾರ್ಗ ಪದ್ಧತಿಯಲ್ಲಿ ಮಧ್ಯಾಹ್ನದ ಸಂಧ್ಯೋಪಾಸನೆಯನ್ನು ಅನಿವಾರ್ಯ ಅಂತ ಎಣಿಸಿಲ್ಲ. ಇದನ್ನು ನಾವು ತಿಳ್ಕೋಬೇಕು. ಮಧ್ಯಾಹ್ನದ ಸಂಧೆ ಮುಗಿತಾ ಮುಗಿತಾ ಮತ್ತೆ ಸಾಯಂಕಾಲ ಬರ್ತದೆ. ಸಾಯಂಕಾಲ ಬಂದಾಗ ಆವಾಗ ಉಷ್ಣತೆ ತಕ್ಕ ಮಟ್ಟಿಗೆ ಶಾಂತ ಆಗತ್ತೆ. ಆವಾಗ ಅದು ಏನಾಗತ್ತೆ, ಶೈತ್ಯದ ಸಮೀಪ ಹೋಗ್ತಾ ಹೋಗುತ್ತೆ. ಸಮಶೀತೋಷ್ಣ ಸ್ಥಿತಿ ಇರುತ್ತೆ ಅವಾಗ. ಅಂದರೆ ಉಷ್ಣತೆ ಮತ್ತು ಶೀತಲತೆ ಎರಡು ಸಮವಾಗಿರುವಂತಹ ಸಮಯ ಬರ್ತದೆ. ಅದು ಸಂಜೆಯ ಒಂದು ಸಂಧ್ಯಾ ಸಮಯ. ಈ ಸಂಜೆಯ ಒಂದು ಸಂಧ್ಯಾ ಸಮಯದಲ್ಲಿ ಕೂಡ ಸಂಧ್ಯೋಪಾಸನೆಯನ್ನು ಮಾಡಲಿಕ್ಕೆ ವಿಧಿಸಲಾಗಿದೆ. ಮತ್ತಿನ್ನೂ ಮುಂದಕ್ಕೆ ಹೋದಂಗೆಲ್ಲ ಕಡೆಗೆ ಏನಾಗತ್ತೆ, ಆ ಉಷ್ಣತೆ ಪೂರ್ತಿ ಮಾಯ ಆಗಿ ಆ ಶೈತ್ಯದ ಸಮೀಪ ಹೋದಂಗೆಲ್ಲ ಏನಾಗತ್ತೆ, ಅದು ಪ್ರಾತಃ ಕಾಲ, ಅಂದರೆ ಬೆಳಗು ಮುಂಜಾನೆ. ಆ ಪ್ರಾತಃ ಕಾಲ ಇದೆ, ಅದು ಒಂದು ಸಂಧ್ಯಾ. ಅಲ್ಲಿ ಏನಾಗುತ್ತೆ, ಸೂರ್ಯನ ಉಷ್ಣತೆ ಇನ್ನೂ ಕಾಲೇ ಇಟ್ಟಿರುವುದಿಲ್ಲ. ಕಾರಣ, ವೈಜ್ಞಾನಿಕ ವಿಷಯವಾಗಿರುವಂತಹ ಇದೇ ಒಂದು ರೀತಿಯೊಳಗೆ ಉಷ್ಣತೆ ಶೈತ್ಯಗಳಿಗೆ ಅನುಸಾರವಾಗಿ ನಿಸರ್ಗದ ಒಂದು ಈ ಒಂದು ಸೂಕ್ಷ್ಮವಾದ ಸ್ಥಿತಿಗಳಿಗೆ ಅನುಸಾರವಾಗಿ ಕಾಲ ವಿಭಾಗ ಮಾಡಲಾಗಿದೆ. ಈ ಕಾಲ ವಿಭಾಗದಲ್ಲಿ ಸಂಧ್ಯೋಪಾಸನೆಯನ್ನು ಮಾಡಬೇಕು ಅಂತ ಹೇಳಲಾಗಿದೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಹೇಳ್ಬೋದು, ಸತ್ ಮತ್ತು ತಮಗಳ ವೇಳೆಯೊಳಗೆ ಯಾಕೆ ಸಂಧ್ಯೆ ಮಾಡಬೇಕು? ಸತ್ ಅಂತಂತಂದರೆ ಮೊದಲನೆಯದು, ತಮ ಅಂದರೆ ಕಡೆಯದು. ಕೇವಲ ಈ ಸಮಯದಲ್ಲಿ ಯಾಕೆ ನಾವು ಸಂಧ್ಯೋಪಾಸನೆಯನ್ನು ಮಾಡಬೇಕು? ರಜದೊಳಗೆ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಯಾಕೆ ನಾವು ವಿಧಿಸಲಾಗಲಿಲ್ಲ ಅಂತ ಕೇಳ್ಬೋದು. ಅದಕ್ಕೆ ಬಾಬೂಜಿ ಮಹಾರಾಜರು ಅನುಪಾತಗಳ ವಿಲೋಮ ಅಂದರೆ ಇನ್ವರ್ಟೆಂಡೋದ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದು ಗಣಿತಶಾಸ್ತ್ರ ಚೆಂದಾಗಿ ಗೊತ್ತಿರೋವಂಥವ್ರಿಗೆ ಗೊತ್ತಿದೆ, ಆದರೆ ಇದು ಸ್ವಲ್ಪ ಎಲ್ಲರಿಗೂ ತಿಳ್ಕೊಳ್ಳೋಕೆ ಕಠಿಣ ಆಗತ್ತೆ ಅಂಥೇಳಿ ನಾನು ಅದನ್ನು ಒಂದು ಸ್ವಲ್ಪ ಸುಲಭವಾಗಿ ಮಾಡಿದ್ದೇನೆ. ಈಗ ನಾವು ಸತ್ತನ್ನು ಎ ಅಂತ ತಗೊಳ್ಳೋಣ, ತಮವನ್ನು ಬಿ ಅಂತ ತಗೊಳ್ಳೋಣ, ರಜವನ್ನು ಸಿ ಅಂತ ತಗೊಳ್ಳೋಣ. A is to C is proportional to B is to C ಅಂತ ತಗೊಳ್ಳೋಣ. ಆವಾಗ ಏನಾಗತ್ತೆ? A is equals to B ಆಗತ್ತೆ. ಯಾಕಂದರೆ A is to C is proportional to B is to C. ಸತ್ is to Rajas is proportional to ತಮ್ is to Rajas ಅಂತ ಅರ್ಥ. ಈ ಮೊದಲನೆಯದು ಮತ್ತು ಕಡೆಯದ್ದು ಎರಡೂ ಒಂದೇ ಆಗತ್ತೆ. ಕಾರಣ ಬಾಬೂಜಿ ಅವರು ಇಲ್ಲಿ ಏನು ಹೇಳಿದ್ದಾರೆ, ಇದು ಯಾವಾಗ ವಿಲೋಮಗೊಳ್ಳುತ್ತೆ ಮಧ್ಯದ್ದು, ಆವಾಗ ಕಡೆಯದ್ದೇನಿದೆ ಅದು ಮೊದಲನೇದಾಗತ್ತೆ ಅಂತ. ಅಂದರೆ ಆ ತಮ ಏನಿದೆ ಅಲ್ಲ ಅದು ಆರಂಭ ಆಗತ್ತೆ, ಆಮೇಲೆ ಸತ್ತೇನಿದೆ ಅಲ್ಲ ಅದು ಕೊನೆ ಆಗುತ್ತೆ. ಅಂದರೆ ಆರಂಭವು ಕೊನೆ ಆಗ್ತದೆ, ಕೊನೆಯ ಆರಂಭ ಆಗತ್ತೆ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಇದು ಎರಡಕ್ಕೂ ಮಧ್ಯದೊಳಗೆ ಏನಂದರೆ ಈ ರಜಸ್ ಅನ್ನೋದೇನಿದೆಯಲ್ಲ, ಈ ಮಧ್ಯಾಹ್ನದ ಒಂದು ಸಂಧ್ಯೆ ಏನಿದೆಯಲ್ಲ ಅದು ಕೇವಲ ಕಾಲ್ಪನಿಕ ರೇಖೆ ಅಂತ ಹೇಳಿ ಹೇಳಿದ್ದಾರೆ ಬಾಬೂಜಿಯವರು. ಕಾರಣ ಮಿತ್ರರೇ, ಇವಾಗ ನಾವು ಇಷ್ಟೆಲ್ಲಾನು ಎಷ್ಟಾಗುತ್ತೋ ಅಷ್ಟು ಅರ್ಥ ಮಾಡಿಕೊಂಡು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಅಷ್ಟೇ ಅಲ್ಲದೆ ಇದನ್ನು ಎಲ್ಲರಿಗೂ ಅರ್ಥ ಆಗಲಿ ಅಂತ ಒಂದು ಸೂಕ್ಷ್ಮ ರೀತಿಯಲ್ಲಿ ಹೇಳಿರುವಂಥದ್ದು. ಇದು ಗಣಿತಶಾಸ್ತ್ರದಲ್ಲಿ ನಿಪುಣರಿರುವಂಥವರು ಇದರ ಸಾರವನ್ನು ಮಾತ್ರ ತಗೋಬೇಕು ಅಂಥೇಳಿ ವಿನಂತಿಸಿಕೊಳ್ಳಲಾಗಿದೆ. ಕಾರಣ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂತಂದರೆ, ಬಾಬೂಜಿ ಮಹಾರಾಜರು ನಮ್ಮ ಸಹಜ ಮಾರ್ಗ ಪದ್ಧತಿಯಲ್ಲಿ ಬೆಳಗ್ಗಿನ ಜಾವ ಸಂಧ್ಯೆಯ ಸಮಯದಲ್ಲಿ ಮತ್ತು ಸಂಜೆಯ ಸಂಧ್ಯಾ ಸಮಯದಲ್ಲಿ ಮಾತ್ರ ನಮಗೆ ಸಂಧ್ಯೋಪಾಸನೆಯನ್ನು ವಿಧಿಸಲಾಗಿದೆ. ಕಾರಣ ಮಿತ್ರರೇ, ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.